ನಮಸ್ಕಾರ. ಮಹಾಕುಂಭಮೇಳದಲ್ಲಿ ರಾತ್ರೋರಾತ್ರಿ ಪ್ರಸಿದ್ಧಿ ಪಡೆದವರಲ್ಲಿ ಸುಂದರ ಕಣ್ಣಿನ ಬೆಡಗಿ monalisa ಕೂಡ ಒಬ್ಳು. ಮಾಲೆ ಮಾರಾಟ ಮಾಡ್ಕೊಂಡಿದ್ದಂತಹ monalisa ರಾತ್ರೋರಾತ್ರಿ ಕ್ಯಾಮ್ರಾ ಕಣ್ಣಿಗೆ ಬೀಳ್ತಿದ್ದ ಹಂಗೆ ಅವಳ ಅದೃಷ್ಟನೇ ಬದಲಾಗ್ ಹೋಗಿದೆ. ಒಂದ್ ಕಡೆ monalisaಗೆ ನಿರೀಕ್ಷೆಗಿಂತ ಹೆಚ್ಚು ಫೇಮಸ್ ಸಿಗ್ತಾ ಇದ್ರೆ, ಇನ್ನೊಂದ್ ಕಡೆ ಅದೇ ಪ್ರಸಿದ್ಧಿ ಅವಳಿಗೆ ಮುಳುವಾಗ್ತಾ ಇದೆ. ಮಾಲೆ ಮಾರಾಟ ಮಾಡ್ಕೊಂಡು ಚೆನ್ನಾಗಿದ್ದಂತಹ monalisaಳ ಹಿಂದೆ ಜನರ ದಂಡೆ ಹರಿದ್ ಬರ್ತಾ ಇದೆ. ಮಹಾಕುಂಭಮೇಳಕ್ಕೆ ಹೋದವರೆಲ್ಲ monalisa ಎಲ್ಲಿ ಅಂತ ಹುಡುಕಾಡ್ತಾ ಇದ್ದಾರೆ. ಅವಳ ಜೊತೆಗೆ ಫೋಟೋವನ್ನ ತಗೊಳ್ಳೋದಕ್ಕೋಸ್ಕರ ಜನಸಾಮಾನ್ಯರು ಮುಗಿ ಬೀಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಯೂಟ್ಯೂಬರ್ಸ್ ಹಾಗೆ ವರದಿಗಾರರು ಅವಳ ಇಂಟರ್ವ್ಯೂಗೋಸ್ಕರ ಅವಳ ಹಿಂದೆ ಬಿದ್ದಿದ್ದಾರೆ. ಇವರ ಕಾಟವನ್ನ ತಡ್ಕೊಳ್ಳೋದಿಕ್ಕಾಗದೆ monalisa ಅವಳ ಮನೆ ಮಹೇಶ್ವರಗೆ ವಾಪಸ್ ಆಗಿದ್ದಾಳೆ. ಮನೆಗೆ ವಾಪಸ್ ಆಗ್ತಾ ಇದ್ದ ಹಾಗೆ monalisa ತನ್ನದೇ ಆಗಿರುವಂತಹ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡಿ ಅದರಲ್ಲಿ ವ್ಲಾಗ್ಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾಳೆ. ಎರಡ್ ಸಾವಿರದ ಇಪ್ಪತ್ತ ಒಂದರಿಂದಾನೇ monalisa YouTube ಬಳಕೆ ಮಾಡ್ತಾ ಇದ್ದು ಅದರಲ್ಲಿ ಯಾವುದೇ ರೀತಿಯಾದಂತಹ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಿರ್ಲಿಲ್ಲ ಅನ್ನೋದಾಗಿ ಅವಳು ತನ್ನ ಒಂದು ವ್ಲಾಗ್ ಒಂದರಲ್ಲಿ ಹೇಳ್ಕೊಂಡಿದ್ದಾಳೆ. ಅಚ್ಚರಿ ಏನಪ್ಪಾ ಅಂತಂದ್ರೆ monalisaಳ ಒಂದು ವಿಡಿಯೋಗೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. monalisaಳ ಒಂದೊಂದು ವಿಡಿಯೋ ಕೂಡ ಅಷ್ಟೇ ಶರವೇಗದಲ್ಲಿ ವೈರಲ್ ಆಗ್ತಾ ಇದ್ರೆ ಪ್ರತಿಯೊಬ್ರು ಕೂಡ ಕಮೆಂಟ್ಸ್, ಶೇರ್, ಲೈಕ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಕೆಲ ಗಂಟೆಗಳ ಹಿಂದೆ monalisa ತನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಚಪಾತಿ ಮಾಡುವ ವಿಡಿಯೋವನ್ನ ಶೇರ್ ಮಾಡಿದ್ರು. ಈ ವಿಡಿಯೋ ಇದುವರೆಗೂ ಮೂರು ಲಕ್ಷದ ಐವತ್ನಾಲ್ಕು ಸಾವಿರ ವೀಕ್ಷಣೆಗಳನ್ನ ಪಡ್ಕೊಂಡಿದೆ. monalisa ಮತ್ತು ಅವರ ಸಹೋದರಿಯರಿಗೆ ಸಾಮಾಜಿಕ ಜಾಲತಾಣ ಬಳಕೆ ಸರಿಯಾಗಿ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ತಾನು ಏನೇ ಮಾಡಿದ್ರು ಕೂಡ ಜನರು ನೋಡ್ತಾರೆ ಅನ್ನೋ ಸತ್ಯ ಮಾತ್ರ ಗೊತ್ತಾಗಿದೆ. ಅದು ನಿಜ ಕೂಡ ಆಗಿದೆ. ಮೂರು ದಿನದ ಹಿಂದೆ monalisa ಯೂಟ್ಯೂಬ್ ನಲ್ಲಿ ಪಾತ್ರೆ ತೊಳೆಯುವ ವಿಡಿಯೋ ಪೋಸ್ಟ್ ಮಾಡಿದ್ರು. ಸಂಜೆ ಆಗ್ತಿದೆ, ಪಾತ್ರೆ ತೊಳೆದು ಅಡಿಗೆ ಮಾಡ್ಬೇಕು ಎನ್ನುತ್ತಾ ಒಂದಿಷ್ಟು ಪಾತ್ರೆಯನ್ನ ಹೊರಗಡೆ ತಗೊಂಡು ಹೋಗುವ monalisa ಪಾತ್ರೆ ಕ್ಲೀನ್ ಮಾಡ್ತಿರೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ಕೊಂಡಿದ್ದಾರೆ. ಈ ವಿಡಿಯೋ ಇದುವರೆಗೂ ಇಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಗಳನ್ನ ಪಡ್ಕೊಂಡಿದೆ. ಸಾವಿರದ ಆರ್ನೂರ ಅರವತ್ತೊಂದಕ್ಕೂ ಹೆಚ್ಚು ಕಮೆಂಟ್ಗಳು ಈ ಒಂದು ವಿಡಿಯೋಗೆ ಬಂದಿದೆ. ಯೂಟ್ಯೂಬರ್ ತಮ್ಮ ವಿಡಿಯೋವನ್ನ ಜನರು ನೋಡ್ಲಿ ಅಂತ ಏನೆಲ್ಲ ಕಸರತ್ ಮಾಡ್ತಾರೆ, ಒಂದಿಷ್ಟು ಟ್ಯಾಗ್ಸ್, ಕೀವರ್ಡ್ ಹಾಕಿ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾರೆ. ಆದ್ರೆ monalisa ಅದ್ಯಾವ ಕೆಲಸವನ್ನು ಮಾಡಿಲ್ಲ. ಹಾಕಿರುವ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೂಡ ಹಾಕಿಲ್ಲ. ಆದ್ರೂ ಕೂಡ ಲಕ್ಷ ಲಕ್ಷದಲ್ಲಿ ಈ ವಿಡಿಯೋ ವ್ಯೂಸ್ ಬಂದಿದೆ. ನೀವು ನ್ಯಾಚುರಲ್ ಬ್ಯೂಟಿ, ನಿಮ್ಮ ಮುಗ್ಧತೆ ಹಾಗೂ ಸರಳತೆ ಜನರಿಗೆ ಬಹಳ ಇಷ್ಟವಾಗ್ತಿದೆ, ಇದನ್ನ ಹಾಳ್ ಮಾಡ್ಕೊಳ್ಬೇಡಿ ಅಂತ ಹೇಳಿ ಜನರು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. monalisa ಫೇಮಸ್ ಆಗ್ತಿದ್ದ ಹಂಗೆ ಇವಳಿಗೆ ಮೇಕ್ ಓವರ್ ಕೂಡ ಮಾಡ್ಲಾಗಿತ್ತು. ಸಿನಿಮಾಗಳಿಗೆ ಆಫರ್ ಕೂಡ ಬಂದಿದೆ ಅಂತ ಹೇಳುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಆದ್ರೆ ಜನರು monalisaಳ ಸಹಜ ಸೌಂದರ್ಯವನ್ನ ಇಷ್ಟಪಟ್ಟಷ್ಟು monalisaಳ ಮೇಕ್ ಓವರ್ ಅನ್ನ ಇಷ್ಟಪಟ್ಟಿರ್ಲಿಲ್ಲ. ಇನ್ಸ್ಟಾಗ್ರಾಮ್ ನಲ್ಲಿ ವಿಡಿಯೋ ಮಾಡ್ತಾ ಇರುವಂತಹ monalisa ನನ್ನ ಇನ್ಸ್ಟಾಗ್ರಾಮ್ ಐಡಿ ಹ್ಯಾಕ್ ಆಗಿದೆ ಅಂತ ಯೂಟ್ಯೂಬ್ ವಿಡಿಯೋ ಒಂದರಲ್ಲಿ ತಿಳಿಸಿದ್ದಾಳೆ. ಅದನ್ನ ಹೇಗಾದ್ರೂ ಮಾಡಿ ನನಗೆ ವಾಪಸ್ ಕೊಡ್ಸಿ ಅಂತ monalisa ಮನವಿ ಮಾಡ್ಕೊಂಡಿದ್ದಾಳೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನ್ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.